ಎಲ್ಲರಿಗೂ ನಮಸ್ಕಾರ. ಅನ್ನದ ಬಗ್ಗೆ ಅನ್ನಸೂಕ್ತವೇ ಮೊದಲಾದಂತಹ ಅನೇಕ ಆರ್ಷ ಸಾಹಿತ್ಯದಲ್ಲಿ ಏನು ಹೇಳಿದ್ದಾರೆ ಎಂಬುದರ ಕುರಿತಾಗಿ ಒಂದು ಸಣ್ಣ ಪಕ್ಷಿ ನೋಟವನ್ನು ನಾವು ಹರಿಸೋಣ. ಮೊದಲನೇದಾಗಿ ಬರುವಂತಹ ಪ್ರಶ್ನೆ, ಅನ್ನ ಅಂದರೆ ಏನು ಅಂತ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ಅಕ್ಕಿಯಿಂದ ಬೇಯಿಸಿ ಪಡೆಯುವಂತಹ ಪದಾರ್ಥವನ್ನು ಪ್ರಾಯಶಃ ಅನೇಕ ಎಲ್ಲ ಕಡೆಗಳಲ್ಲಿ ಅನ್ನ ಅಂತ ಕರೀತಾರೆ. ಆದರೆ ಅನ್ನ ಅಂದರೆ ಕೇವಲ ಅದು ಮಾತ್ರ ಅಲ್ಲ. ಪ್ರಾಣಧಾರಣೆಗಾಗಿ ನಾವೇನೆಲ್ಲ ತಿಂತೇವೋ ಅದೆಲ್ಲವೂ ಕೂಡ ಅನ್ನ. ಅದ್ಯತೆ ಇತ್ಯನ್ನಂ. ನಮ್ಮಿಂದ ತಿನ್ನಲ್ಪಡುವಂತಹ ವಸ್ತು ಎಲ್ಲವೂ ಕೂಡ ಹಿರಿದಾದಂತಹ ವಿಶಾಲವಾದಂತಹ ಅರ್ಥವ್ಯಾಪ್ತಿಯಲ್ಲಿ ಅನ್ನದ ಪರಿಧಿಯಲ್ಲೇ ಬರ್ತದೆ. ಧರ್ಮಕ್ಕೆ ಸಾಧನವಾದ ಕಾರಣವಾದ ಈ ಶರೀರ ಸ್ವಸ್ಥವಾಗಿರಬೇಕು ಅಂತಾದರೆ ಸ್ವಸ್ಥವಾದಂತಹ ಶುಚಿಯಾದಂತಹ ಅನ್ನವನ್ನು ನಾವು ಊಟ ಮಾಡಬೇಕು ಎಂಬುದರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಭೂಮಿಯ ಬೆಳಕನ್ನು ಕಂಡಂತಹ ಎಲ್ಲ ಜೀವಿಗಳು ಬಹುಶಃ ಗಾಳಿ ಮತ್ತು ನೀರು ಈ ಎರಡು ವಸ್ತುಗಳನ್ನು ಬಿಟ್ಟರೆ ಅತ್ಯಂತ ಅಪೇಕ್ಷೆ ಪಡುವಂತಹ ಮೂರನೇ ವಸ್ತುವೇ ಅನ್ನ. ಹಾಗಾಗಿ ಆ ಅನ್ನ ಹೇಗಿರಬೇಕು ಅಂತ ಅತ್ಯಂತ ಮುಖ್ಯ ವಿಷಯ. ಮತ್ತೊಂದು, ನಮ್ಮ ಶರೀರ ಪಂಚಕೋಶಗಳಿಂದ ಆವೃತವಾದದ್ದು. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ ಹಾಗೂ ಆನಂದಮಯ. ಇದರಲ್ಲಿ ಅನ್ನಮಯ ಕೋಶ ಅನ್ನದಿಂದಲೇ ನಿರ್ಮಿತವಾಗುವಂಥದ್ದು. ಆದ್ದರಿಂದ ನಮ್ಮ ಶರೀರಕ್ಕೆ ಅನ್ನ ಅತ್ಯಂತ ಪ್ರಧಾನ. ಈ ಅನ್ನ ಮೂರು ರೀತಿಯಲ್ಲಿರುತ್ತದೆ. ಒಂದು ತಾಮಸಿಕವಾದಂತಹದ್ದು, ಎರಡನೆಯದು ರಾಜಸಿಕವಾದಂಥದ್ದು, ಮತ್ತೊಂದು ಸತ್ವಯುಕ್ತವಾದಂಥದ್ದು. ಈ ಮೂರು ರೀತಿಯ ಆಹಾರಗಳನ್ನು ನಾವು ನಿತ್ಯವೂ ನಮ್ಮ ಪರಿಸರದಲ್ಲಿ ಕಾಣಬಹುದು. ನಾವು ಅನ್ನವನ್ನು ತಿಂದ ಬಳಿಕ ಪಚನಗೊಂಡಂತಹ ಅನ್ನ ಮೂರು ರೀತಿಯಲ್ಲಿ ವಿಭಾಗಿಸಲ್ಪಡುತ್ತದೆ. ಅನ್ನದ ಸ್ಥೂಲವಾದಂತಹ ಭಾಗ ಮಲಮೂತ್ರಾದಿಗಳ ರೂಪದಿಂದ ದೇಹದಿಂದ ಹೊರಹಾಕಲ್ಪಟ್ಟರೆ, ಎರಡನೇ ಸೂಕ್ಷ್ಮವಾದ ಒಂದು ಭಾಗ ನಮ್ಮ ದೇಹದಲ್ಲಿರುವಂತಹ ಮಜ್ಜೆ ಮಾಂಸಗಳ ರೂಪದಲ್ಲಿ ಪರಿವರ್ತನೆಯಾಗುತ್ತದೆ. ಅನ್ನದ ಇನ್ನೂ ಸೂಕ್ಷ್ಮವಾದ ಭಾಗ ನಮ್ಮ ಮನಸ್ಸಾಗ್ತದೆ. ಅಂದರೆ ಮನಸ್ಸು ಅಂದರೆ ಮತ್ತೇನಲ್ಲ, ಅದೊಂದು ಅನ್ನದ ಸೂಕ್ಷ್ಮವಾದಂತಹ ಅಂಶ ಅಂತ ಉಪನಿಷತ್ತು ಹೇಳ್ತದೆ. ರಾಜಸಿಕವಾದಂತಹ ಅನ್ನವನ್ನೋ ಅಥವಾ ತಾಮಸಿಕವಾದಂತಹ ಅನ್ನವನ್ನೋ ನಾವು ಊಟ ಮಾಡಿದಾಗ ನಮ್ಮ ಮನಸ್ಸು ಕೂಡ ರಾಜಸವನ್ನು ಅಥವಾ ತಾಮಸ ಗುಣವನ್ನೇ ಹೊಂದುತ್ತದೆ. ಆದರೆ ಸತ್ವಯುಕ್ತವಾದಂತಹ ಅನ್ನವನ್ನು ನಾವು ಉಂಡದ್ದಾದರೆ ನಮ್ಮ ಮನಸ್ಸು ಸತ್ವಗುಣ ಭೂಯಿಷ್ಠವಾಗುತ್ತದೆ ಎಂಬುದರಲ್ಲಿ ಯಾವುದೇ ಸಂಶಯ ಇಲ್ಲ. ಭಗವಂತನೂ ಕೂಡ ಗೀತೆಯಲ್ಲಿ ಸತ್ವಗುಣದಿಂದ ಆಗುವಂತಹ ಪ್ರಯೋಜನ ಏನು, ರಜಸ್ಸಿನ ಗುಣದಿಂದ ಆಗುವಂತಹ ದೋಷ ಏನು, ತಮಸ್ಸಿನಿಂದ ಆಗುವಂತಹ ಪರಿಣಾಮಗಳೇನು ಎಂಬುದಾಗಿ ಸ್ಪಷ್ಟವಾಗಿ ಹೇಳಿದ್ದಾನೆ. ಆದ್ದರಿಂದ ನಮ್ಮ ಮನಸ್ಸು ಎಂಬುದು ಅನ್ನದ ಮೇಲೆ ಅತ್ಯಂತ ಅವಲಂಬಿತವಾದದ್ದು. ಹಾಗಾಗಿ ಸ್ವಸ್ಥವಾದಂತಹ ಸಮಾಜ ಆಗಬೇಕು, ಸ್ವಸ್ಥವಾದಂತಹ ಮಾನಸಿಕ ಸ್ಥಿತಿ ಬೇಕು ಅಂತಾದರೆ ಮತ್ತು ಸ್ವಸ್ಥವಾದಂತಹ ದೈಹಿಕ ಸ್ಥಿತಿ ಬೇಕು ಅಂತಾದರೆ ಸ್ವಸ್ಥವಾದ ಸತ್ವಯುಕ್ತವಾದ ಅನ್ನವನ್ನೇ ನಾವು ಉಣಬೇಕು ಎಂಬುದು ತಾತ್ಪರ್ಯ. ಹಾಗಾಗಿಯೇ ಅನ್ನ ಸೂಕ್ತದಲ್ಲೂ ಕೂಡ ಅನೇಕ ರೀತಿಯಾದಂತಹ ಪ್ರಾರ್ಥನೆಯನ್ನು ಮಾಡಿ ನಮ್ಮ ರಾಜ ಅನ್ನಮಯನಾಗಲಿ, ಅಂದರೆ ಅನ್ನ ಉಳ್ಳವನಾಗಲಿ ಎಂಬುದಾಗಿ ಹೇಳಿದ್ದಾರೆ. ಹಾಗಾದರೆ ನಾವು ತಿನ್ನುವಂತಹ ಅನ್ನ ಅತ್ಯಂತ ಶುಚಿಯಾಗಿರಬೇಕು ಅಂತಾದರೆ ನಾವೆಲ್ಲ ವಿಚಾರ ಮಾಡಲೇಬೇಕಾದಂತಹ ವಿಷಯ ಅಂದರೆ ಉಣುವಾಗ, ಭೋಜನ ಮಾಡುವಾಗ ಇರುವಂತಹ ನಿಯಮಗಳ ಬಗ್ಗೆ. ನಮ್ಮ ಪ್ರಾಚೀನ ಕಾಲದಲ್ಲಿ ಭೋಜನ ಅಂದರೆ ಅದೊಂದು ಯಜ್ಞ ಅಂತಲೇ ನಮ್ಮ ಸಂಸ್ಕೃತಿ ಭಾವಿಸಿದೆ. ನಮ್ಮ ಉದರದಲ್ಲಿ ಭಗವಂತನೇ ವೈಶ್ವಾನರ ಎಂಬ ಅಗ್ನಿಯ ರೂಪದಲ್ಲಿ ಪ್ರತಿಷ್ಠಿತನಾಗಿದ್ದಾನೆ. ಆದ್ದರಿಂದ ನಾವು ತಿನ್ನುವಂತಹ ಪ್ರತಿಯೊಂದು ತುತ್ತು ಅದು ಕೇವಲ ತಿನ್ನುವಿಕೆ ಅಲ್ಲ, ಅದು ವೈಶ್ವಾನನ ರೂಪಿ ಭಗವಂತನಿಗೆ ಕೊಡುವಂತಹ ಆಹುತಿ ಅಂತ ನಾವು ಅದನ್ನು ಗಣಿಸಬೇಕು. ಹಾಗಾಗಿಯೇ ನಮ್ಮ ಪ್ರಾಚೀನರು ಸ್ನಾನ ಮಾಡಿಯೇ ಊಟ ಮಾಡಬೇಕು ಅಂತ ನಿಯಮ ಮಾಡಿದ್ದಾರೆ. ಅದಿಲ್ಲ ಅಂತಾದರೆ ಮೈಗಿರುವಂತಹ ಕೊಳೆ ಅನ್ನಕ್ಕೆ ಸೇರ್ತದೆ. ಶುಚಿಯಾದಂತಹ ವಸ್ತ್ರವನ್ನು ಉಟ್ಟೇ ಊಟ ಮಾಡಬೇಕು ಅಂತ ನಿಯಮ ಮಾಡಿದ್ದಾರೆ. ಅದಿಲ್ಲ ಅಂತಾದರೆ ವಸ್ತ್ರಕ್ಕಿರುವಂತಹ ಕೊಳೆ ಅನ್ನಕ್ಕೆ ಸೇರಿಕೊಳ್ಳುತ್ತದೆ. ಊಟ ಮಾಡುವುದಕ್ಕಿಂತಲೂ ಮೊದಲು ಯಜ್ಞದ ಪರಿಕಲ್ಪನೆಯಲ್ಲೇ ಅನೇಕ ಪ್ರಕ್ರಿಯೆಗಳನ್ನು ಹೇಳಿದ್ದಿದೆ. ಹಾಗಾಗಿ ಭೋಜನ ಅದು ಕೇವಲ ಪ್ರಕ್ರಿಯೆಯಲ್ಲ, ಅದೊಂದು ಯಜ್ಞ. ಯಜ್ಞದಂತೆ ನಾವು ಶುಚಿಯಾದಂತಹ ಅನ್ನವನ್ನು ವಿಧಿವತ್ತಾಗಿ ಉಂಡ್ರೆ ಮಾತ್ರ ಅದು ಅಪೇಕ್ಷಣೀಯವಾದಂತಹ ಫಲವನ್ನು ಕೊಡುವುದಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿಯೇ ಆಯುರ್ವೇದದಲ್ಲಿಯೂ ಕೂಡ ಹಿತಭುಕ್, ಮಿತಭುಕ್, ಋತಭುಕ್, ಸೋರುಕ್ ಅಂತ ಹೇಳಿದ್ದಾರೆ. ಹಿತವಾದಂತಹ ಅನ್ನವನ್ನು ಉಣ್ಣಬೇಕು, ಮಿತವಾದಂತಹ ಅನ್ನವನ್ನು ಉಂಡ್ರೆ ಅಂಥವ ಮಾತ್ರ ಅರೋಗಿಯಾಗಿರ್ತಾನೆ.
ಹೀಗೆ ಅನ್ನಕ್ಕೆ ಇಷ್ಟೊಂದು ನಿಯಮಗಳಿರುವಾಗ ನಾವು ವಿಚಾರ ಮಾಡಬೇಕಾದಂತಹ ಸಂಗತಿ, ನಾವು ಇವತ್ತು ಯಾವ ರೀತಿಯಾದಂತಹ ಪದಾರ್ಥಗಳನ್ನು ಯಾವ್ಯಾವ ರೀತಿಯಲ್ಲಿ ತಿಂತಾ ಇದ್ದೇವೆ ಎನ್ನುವುದು. ಅನೇಕ ಪೇಟೆಗಳಿಗೆ ಹೋಗುವಂತಹ ನಾವು ಎಷ್ಟೋ ತಿಂಗಳಿನಿಂದ ಅಲ್ಲಿ ಸಿಗುವಂತಹ ಪದಾರ್ಥಗಳನ್ನು ತಿಂತೇವೆ. ಆಯುರ್ವೇದದಲ್ಲಿ ಪದಾರ್ಥವನ್ನು, ಅನ್ನವನ್ನು ಮಾಡಿ ಯಾಮವೇ ಕಳೆಯಬಾರದು ಎಂಬಂತಹ ನಿಯಮ ಇದೆ. ಬೀದಿಯ ಮಧ್ಯದಲ್ಲಿ, ರಸ್ತೆಯ ಹೊಗೆ ಧೂಳುಗಳ ಮಧ್ಯದಲ್ಲಿ, ಅತ್ಯಂತ ಅಶುಚಿಯಾದಂತಹ ಸ್ಥಳದಲ್ಲಿ, ಅಶುಚಿಯಾದಂತಹ ವಸ್ತುಗಳಿಂದ ಮಾಡಿದಂತಹ ಪದಾರ್ಥಗಳನ್ನು ನಾವು ಬಹಳ ಸಂತೋಷದಿಂದ ತಿಂತೇವೆ. ಆಗೆಲ್ಲ ನಾವು ವಿಚಾರ ಮಾಡಬೇಕಾದಂಥದ್ದು, ಹೇಗಿದ್ದ ಅನ್ನವನ್ನು ಯಾವ ರೀತಿಯಲ್ಲಿ ನಾವು ತಿಂತಾ ಇದ್ದೇವೆ ಎಂಬುದನ್ನು. ಬದಲಾದಂತಹ ಕಾಲಘಟ್ಟದಲ್ಲಿ ರೆಡಿ ಟು ಈಟ್ ಅಂತಹ ತಿನ್ನುವುದಕ್ಕೆ, ನೇರವಾಗಿ ತಿನ್ನುವುದಕ್ಕೆ ಸಿದ್ಧವಾದಂತಹ ಅನ್ನಗಳನ್ನು ನಾವು, ಒಂದು ಪದಾರ್ಥಗಳನ್ನು ತಂದು ತಿಂತಾ ಇದ್ದೇವೆ ಅಂತ. ಆಗ ನಾವು ವಿಚಾರ ಮಾಡಬೇಕು, ಎಂತಹ ಅನ್ನವನ್ನು ನಾವು ತಿಂತಾ ಇದ್ದೇವೆ ಅಂತ. ಪಾತ್ರ ಹೇಗಿರಬೇಕು ಎಂಬುದಕ್ಕೆ ಅನೇಕ ನಿಯಮಗಳಿದ್ದಾವೆ. ಲೋಹಶುದ್ಧಿಯೇ ಮೊದಲಾದಂತಹ ಪ್ರಕ್ರಿಯೆಗಳನ್ನು ಹೇಳಿದ್ದಿದೆ. ಆದರೂ ಅಂತಹ ಸ್ಥಾನದಲ್ಲಿ ನಾವಿವತ್ತು ನಾನ್ ಸ್ಟಿಕ್ಕನ್ನು ಇಟ್ಟು ಪ್ಲಾಸ್ಟಿಕ್ನಿಂದ ತಿಂತಾ ಇದ್ದೇವೆ. ಹಾಗಾಗಿ ನಾವು ವಿಚಾರ ಮಾಡಬೇಕು, ಎಂತಹ ಪಾತ್ರೆಯಲ್ಲಿ ಮಾಡಿದಂತಹ ಅನ್ನವನ್ನು ನಾವು ತಿಂತಾ ಇದ್ದೇವೆ ಅಂತ. ಹೀಗಾಗಿ ಅನ್ನಕ್ಕೆ ಇಷ್ಟೊಂದು ನಿಯಮಗಳು ಉಕ್ತವಾದದ್ದು ಯಾಕೆ ಅಂದರೆ, ದೇಹಕ್ಕೆ, ಸ್ವಸ್ಥವಾದಂತಹ ಮನಸ್ಸಿಗೆ ಅನ್ನ ಅಷ್ಟೊಂದು ಪ್ರಮುಖ ಎನ್ನುವ ಕಾರಣದಿಂದ. ಆದ್ದರಿಂದ ಸ್ವಸ್ಥವಾದಂತಹ ಸಮಾಜವನ್ನು, ಸ್ವಸ್ಥವಾದಂತಹ ವ್ಯಕ್ತಿಯನ್ನು, ಸ್ವಸ್ಥವಾದಂತಹ ದೇಹವನ್ನು, ಸ್ವಸ್ಥವಾದಂತಹ ಮನಸ್ಸನ್ನು ಬಯಸುವಂತಹ ನಾವೆಲ್ಲರೂ ಕೂಡ ಸ್ವಸ್ಥವಾದಂತಹ ಆಹಾರವನ್ನು ಸೇವಿಸೋಣ, ಶುಚಿಯಾದಂತಹ ಆಹಾರವನ್ನು ಸೇವಿಸೋಣ. ಅತ್ಯಂತ ನಿಯಮಪೂರ್ವಕವಾಗಿ ಭೋಜನ ಅದು ಯಜ್ಞ ಎಂಬ ಭಾವನೆಯಿಂದ ಆಹಾರವನ್ನು ಸೇವಿಸೋಣ. ಆಯುರ್ವೇದದಲ್ಲಿ ಹೇಳಿದ ಹಾಗೆ ಅನ್ನವೇ ಔಷಧವಾಗಬೇಕು, ಬದಲಾಗಿ ಔಷಧವೇ ಅನ್ನವಾಗಬಾರದು. ಹಾಗಾಗಿ ಈ ರೀತಿಯಾದಂತಹ ಆಹಾರಗಳನ್ನು ಸೇವಿಸಿ ಸ್ವಸ್ಥರಾಗೋಣ ಅಂತ ಪ್ರಾರ್ಥಿಸ್ತೇನೆ.